ನಮಸ್ಕಾರ, welcome to YOYO T V Kannada. ಕಾಂಗ್ರೆಸ್ನಲ್ಲಿ ಮತ್ತೊಂದು ಸುತ್ತಿನ ಬಣ ಬಡದಾಟ ಜೋರಾಗಿದೆ. ಸಿದ್ದರಾಮಯ್ಯ ಪ್ರತಿ ಹೆಜ್ಜೆ ಮೇಲೆ ಹೆಜ್ಜೆ ಹಾಕುವ DK Shivakumar ಮಾಸ್ಟರ್ ಪ್ಲಾನ್ಗೆ ಈಗ ಬ್ರೇಕ್ ಬೀಳಲಿದೆಯಂತೆ. ಕಳೆದ ಸಮಾವೇಶವೊಂದರಲ್ಲಿ ಸಿದ್ದರಾಮಯ್ಯ ಅವರ ಪಡೆಯನ್ನ ಮೆತ್ತಗೆ ಮಾಡಿದ್ದ ಡಿಕೆಶಿಗೆ ಗುದ್ದು ಕೊಡಲು ಸಿದ್ದು ಟೀಂ ರೆಡಿಯಾಗಿದೆ. ಈಗ ಸಿಎಂ ಬದಲಾವಣೆ ಕಿಚ್ಚು ಸಿದ್ದರಾಮಯ್ಯ ಅವರ ಬುಡಕ್ಕೆ ಬಂದು ತಲುಪಿದ ಹಾಗೆ ಇದೆ. ಹೀಗಾಗಿ Siddaramaiah Team ಅಲರ್ಟ್ ಆಗಿದ್ದು, ಕನಕಪುರ ಬಂಡೆ ಡಿಕೆಶಿಯನ್ನ ಭೇದಿಸಲು ಚಕ್ರವ್ಯೂಹವನ್ನ ತಯಾರಿಸಿಕೊಂಡಿದೆಯಂತೆ. ಇನ್ನು ಸಿದ್ದರಾಮಯ್ಯ ಅವರೇ ಮುಖ್ಯಮಂತ್ರಿ ಸ್ಥಾನದಲ್ಲಿ ಮುಂದುವರಿಯೋದು ಎನ್ನುತ್ತಿದ್ದ ಡಿಕೆಶಿ ಈಗ ಸೈಲೆಂಟ್ ಆಗಿರೋದು ನೋಡಿದ್ರೆ ತುಂಬಾ ಅಚ್ಚರಿ ಮೂಡಿದೆ. ಹೌದು ವೀಕ್ಷಕರೇ, ಕಾಂಗ್ರೆಸ್ ನಲ್ಲಿ ಮುಖ್ಯಮಂತ್ರಿ ಪಟ್ಟಕ್ಕಾಗಿ ಫೈಟ್ ಶುರುವಾಗಿದೆ. ಈ ಮುಸುಕಿನ ಗುದ್ದಾಟ ಈಗ ಬೀದಿಗೆ ಬಂದು ತಲುಪಿದೆ. ಇಲ್ಲಿ ಡಿಕೆಶಿ ಸಿಎಂ ಆಗುವ ಕನಸು ನಿನ್ನೆ ಮೊನ್ನೆಯದಲ್ಲ. ನೆನೆಗುದಿಗೆ ಬಿದ್ದಿರುವ ಡಿಕೆಶಿ ಮುಖ್ಯಮಂತ್ರಿ ಕನಸಿಗೆ ಎಲ್ಲ ಒಂದು ಸಿಗ್ನಲ್ ಸಿಕ್ಕ ಹಾಗೆ ಇದೆ. ಇದಕ್ಕಾಗಿ ಕಾಂಗ್ರೆಸ್ನಲ್ಲೂ ಕೂಡ ಎರಡು ಬಣಗಳಾಗಿವೆ. ದಿನಕ್ಕೊಂದು ಬೆಳವಣಿಗೆಗಳು ಆಗ್ತಿದ್ದು ಅಚ್ಚರಿ ಮೂಡಿಸುತ್ತಿದೆ. ರಾಜ್ಯದಲ್ಲಿ ಸರ್ಕಾರ ರಚನೆಯಾಗಿ ಬರುವ ಮೇ ತಿಂಗಳಿಗೆ ಎರಡು ವರ್ಷ ಕಳೆಯಲಿದೆ. ಈ ಹೊತ್ತಲ್ಲೇ ಸಿಎಂ ಬದಲಾವಣೆ ಕೂಗು ಬಲವಾಗಿ ಕೇಳಿ ಬರುತ್ತಿದೆ. ಐದು ವರ್ಷ ಅಧಿಕಾರದಲ್ಲಿ ಸಿದ್ದರಾಮಯ್ಯ ಇರಬೇಕಾದ ಪಟ್ಟದ ಮೇಲೆ ಹದ್ದಿನ ಕಣ್ಣುಗಳು ಬಿದ್ದಿವೆ. ಬಕ ಪಕ್ಷಿಯಂತೆ ಕಾಯುತ್ತಿರುವ ನಾಯಕರ ಲಿಸ್ಟ್ ದೊಡ್ಡದಾಗೇ ಇದೆ. ಆದ್ರೆ DK Shivakumar ಅವರು ಈ ರೇಸ್ನಲ್ಲಿ ಮೊದಲಿಗೆ ಇದ್ದಾರೆ. ಅಧಿಕಾರ ಹಂಚಿಕೆ ಎಂಬ ಮಾತು ಈಗಾಗಲೇ ರಾಜ್ಯದ ಜನತೆ ಕಿವಿಗೂ ಕೂಡ ಬಂದು ತಲುಪಿದೆ. ಹೀಗಿರುವಾಗ ಈ ಅಸ್ತ್ರವನ್ನೇ ಹಿಡಿದುಕೊಂಡು ಎರಡೂವರೆ ವರ್ಷ ಸಿದ್ದರಾಮಯ್ಯ ಪೂರೈಸಲಿ ಎಂದು DK Shivakumar ಕಾದು ಕುಳಿತಿದ್ದಾರೆ ಎಂದು ಹೇಳಲಾಗ್ತಿದೆ. ಈ ಕಾರಣಕ್ಕಾಗಿ ಪ್ರತಿ ಹಂತದಲ್ಲೂ ಸಿಎಂ ಸಿದ್ದರಾಮಯ್ಯ ಅವರ ನಡೆಯನ್ನ ಗಮನಿಸುತ್ತಿರುವ ಡಿಕೆ ತಯಾರಿಯನ್ನ ಮಾಡ್ತಿದ್ದಾರೆ. ಒಗ್ಗಟ್ಟಿನ ಮಂತ್ರದ ಜೊತೆ ಜೊತೆಯಲ್ಲೇ ಒಳಗೊಳಗೆ ತಂತ್ರಗಳು ಕೂಡ ಸಿದ್ಧ ಮಾಡಿಕೊಳ್ಳುತ್ತಿದ್ದಾರೆ ಎನ್ನಲಾಗ್ತಿದೆ. ಹಾಗಂತ ನಮ್ಮ ಸಿದ್ದರಾಮಯ್ಯನವರು ಇದೆಲ್ಲವನ್ನ ನೋಡಿಕೊಂಡು ಸುಮ್ಮನೆ ಕೂರುವ ಜಾಯಮಾನದವರ ಅಲ್ಲ. ಇಲ್ಲಿ ವ್ಯೂಹಕ್ಕೆ ಚಕ್ರವ್ಯೂಹ, ದಾಳಕ್ಕೆ ಪ್ರತಿದಾಳ ಅನ್ನೋ ರೀತಿ ಗೇಮ್ ಕೂಡ ಸ್ಟಾರ್ಟ್ ಮಾಡಿಕೊಂಡಿದ್ದಾರೆ. ಪ್ಲಾನ್ ಎ ಮೇಲೆ ಪ್ಲಾನ್ ಬಿ, ಹೀಗೆ ಎರಡೆರಡು ಪ್ಲಾನ್ ಗಳನ್ನ ಸಿದ್ದು ಸೇನೆ ರೆಡಿ ಮಾಡಿಕೊಂಡಿದೆ ಎನ್ನಲಾಗ್ತಿದೆ. ಡಿಕೆಶಿಗೆ ಈಗ ಸಿದ್ದರಾಮಯ್ಯ ಬಣ ದಿಗ್ಬಂಧನ ಹಾಕಲು ರೆಡಿಯಾಗಿದೆ. ಹೊಸ ವರ್ಷದ ಆರಂಭದಲ್ಲಿಯೇ ಡಿಕೆಶಿ ಇಲ್ಲದ ಸಮಯ ನೋಡಿ ಡಿನ್ನರ್ ಅರೇಂಜ್ ಮಾಡಿದ ಸಿದ್ದರಾಮಯ್ಯ ಪಡೆ ಹೊಸ ಆಟಕ್ಕೆ ಸೂಚನೆ ಕೂಡ ಕೊಟ್ಟಿದೆ. ಸಿದ್ದರಾಮಯ್ಯ ಅವರೇ ಇನ್ನೂ ಎರಡೂವರೆ ವರ್ಷ ಸಿಎಂ ಆಗಿ ಮುಂದುವರಿಯಬೇಕು ಎನ್ನುವ ನಿರ್ಧಾರಗಳು ಇಲ್ಲಿ ಆಗಿವೆ ಎನ್ನಲಾಗ್ತಿದೆ. ಇಲ್ಲಿ ಯಾರಿಗೂ ಡಿಕೆಶಿ ಸಿಎಂ ಆಗುವ ಬಗ್ಗೆ ಒಪ್ಪಿಗೆ ಇಲ್ಲ. ಈ ಮೂಲಕ ನಾನೇ ಸಿಎಂ ಆಗಿ ಮುಂದುವರಿಯುವೆ ಎಂದು ಟಕ್ಕರ್ ಕೊಡುತ್ತಲೇ ಇದ್ದಾರೆ ಸಿದ್ದರಾಮಯ್ಯ. ಒಂದು ವೇಳೆ ಸಿಎಂ ಸ್ಥಾನದ ವಿಚಾರವಾಗಿ ಹೈಕಮಾಂಡ್ ಏನಾದ್ರೂ ಎಂಟ್ರಿ ಆದ್ರೆ ಇಲ್ಲಿ ಡಿಕೆಶಿಗೆ ಮುಖ್ಯಮಂತ್ರಿ ಸ್ಥಾನ ಸಿಗಬಹುದು. ಆದ್ರೆ ಇಲ್ಲಿ ಕೆಪಿಸಿಸಿ ಅಧ್ಯಕ್ಷರ ಸ್ಥಾನ ಡಿಕೆಶಿಯಿಂದ ಕೈ ತಪ್ಪಬಹುದು. ತಪ್ಪುವಂತೆ ಕೂಡ ಸಿದ್ದರಾಮಯ್ಯ ಬಣ ಒತ್ತಾಯಿಸಬಹುದು. ಈ ಮೂಲಕ ಸರ್ಕಾರದ ಜೊತೆಗೆ ಪಕ್ಷದ ನಾಯಕರ ಮೇಲೆ ಹಿಡಿತವನ್ನ ತಪ್ಪಿಸಲು ಇಲ್ಲಿ ಪ್ಲಾನ್ ಬಿ ಕೂಡ ರೆಡಿ ಮಾಡಬಹುದು ಎಂಬುದೇ ಸಿದ್ದರಾಮಯ್ಯನವರ ಲೆಕ್ಕಾಚಾರ. ಈ ಮೂಲಕ ಡಿಸಿಎಂ ಹುದ್ದೆಗಳನ್ನ ಇನ್ನಷ್ಟು ಹೆಚ್ಚಿಸಿ DK Shivakumar ಅವರನ್ನ ಕಟ್ಟಿ ಹಾಕುವ ಪ್ರಯತ್ನಗಳು ನಡೆಯಬಹುದು. ಸಿದ್ದರಾಮಯ್ಯ ಅವರ ಬೆಂಬಲಿಗರು ಡಿಕೆಶಿ ಸುತ್ತ ಇರುವಂತೆ ಮಾಡುವ ಪ್ರಯತ್ನವೂ ಕೂಡ ನಡೆಯಬಹುದು. ಇಲ್ಲಿ ಪ್ರತಿಯೊಂದು ನಾಯಕರ ಮೇಲೆ ಮತ್ತೆ ತಮ್ಮ ಹಿಡಿತವನ್ನ ಸಾಧಿಸಲು ಸಿದ್ದರಾಮಯ್ಯ ಅಜೆಂಡಾ ಸಾಧಿಸಬಹುದು. ಈ ನಡುವೆ ಕೆಪಿಸಿಸಿ ಆಕಾಂಕ್ಷಿಯಾಗಿರುವ ಸತೀಶ್ ಜಾರಕಿಹೊಳಿ ಲೆಕ್ಕಾಚಾರದಲ್ಲಿ ಬೇರೆನೇ ಇದೆ. ಪಕ್ಷದ ಕಂಟ್ರೋಲ್ ತಮ್ಮ ಹಿಡಿತಕ್ಕೆ ಬರುತ್ತದೆ. ಮುಂದಿನ ಚುನಾವಣೆಯಲ್ಲಿ ನೇತೃತ್ವ ವಹಿಸಬಹುದು, ತಮ್ಮ ಕಡೆಯವರನ್ನ ಹೆಚ್ಚು ವಿಶ್ವಾಸಕ್ಕೆ ತೆಗೆದುಕೊಳ್ಳಬಹುದು, ಮತ್ತೆ ಸರ್ಕಾರ ರಚನೆಯಾದರೆ ಸಿಎಂ ಕನಸು ನನಸಾಗಬಹುದು. ಈ ಮೂಲಕ ಡಿಕೆಶಿ ಸಿಎಂ ಆಗೋದನ್ನ ತಪ್ಪಿಸಬಹುದು ಎಂಬುದು ಸತೀಶ್ ಜಾರಕಿಹೊಳಿ ಅವರ ಪ್ಲಾನ್ ಆಗಿದೆ. ಒಟ್ಟಾರೆ DK Shivakumar ಅವರು ಸಿಎಂ ಆಗಬಾರದು ಎನ್ನುವುದನ್ನ ಸಿದ್ದು ಬಣದ ಪ್ಲಾನ್. ಹೀಗಾಗಿ ಮೊದಲು ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಮಾಡುವ ಮೂಲಕ ಡಿಕೆಶಿ ಅಸ್ತಿತ್ವದ ಮೇಲೆ ಬಾಣಗಳನ್ನ ಬಿಡಲು ಇಲ್ಲಿ ತಯಾರಿ ನಡೆಸಲಾಗುತ್ತಿದೆ ಎನ್ನಲಾಗ್ತಿದೆ. ವರ್ಷಾರಂಭದಲ್ಲಿಯೇ ಕಾಂಗ್ರೆಸ್ನೊಳಗೆ ಎದ್ದ ಈ ಭಿನ್ನಾಭಿಪ್ರಾಯಗಳು ಮುಂದೆ ಎಲ್ಲಿಗೆ ಹೋಗಿ ನಿಲ್ಲುತ್ತೆ ಅನ್ನೋದನ್ನ ಕಾದು ನೋಡೋಣ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.